ಕಳ್ಳ.
ಸರ್.
ಹಾ.
ಏನ್ ಸರ್ ಕಳ್ಳನ ಕೈಯಲ್ಲಿ ಚೇರ್ ಎತ್ಕೊಂಬರಕ್ ಹೇಳ್ತಾ ಇದ್ದೀರಾ?
ಲೇ, ಕಳ್ಳನ ಕೈ ಚೇರ್ ಎತ್ಕ ಬರ ಇಲ್ಲಿ, ಬರ ಬರ.
ಸರ್ ಹೇಳಿ ಸರ್.
ಏನ ನಿನ್ನ ಹೆಸ್ರೇನು?
ಬರ್ಕಳಿ ಸರ್.
ಏ ಬರ್ಕಳಮ್ಮ. ಏ ಏನ ನಿನ್ನ ಹೆಸ್ರೇನು?
ಬರ್ಕಳಿ ಸರ್.
ಏ ಬರ್ಕತ್ತವಳು ಹೇಳಲ್ಲ.
ಬರ್ಕಳಿ ಸರ್.
ಏ ಬರ್ಕತ್ತವಳು ಹೇಳ.
ಸರ್, ನನ್ನ ಹೆಸರೇ ಬರ್ಕಳಿ ಅಂತ.
ಹಾ. ಲೇ, ನಿಮ್ಮ ಅಪ್ಪನ ಹೆಸ್ರೇನು?
ನಿಂತ್ಕೊಳ್ಳಿ ಸರ್.
ಏ ನಿಂತೇ ಇದ್ದೀನಿ ಕಣ. ಏ ನಿಂತೇ ಇದ್ದೀನಿ ಹೇಳಲೇ.
ನಿಂತ್ಕೊಳ್ಳಿ ಸರ್. ಸರ್ ನಿಂತ್ಕೊಳ್ಳಿ ಸರ್.
ಮಾಕಾಚಾರ ತೊಡ್ಬಿಡ್ತೀನಿ, ನಿಂತಿಲ್ವಾ ಇಲ್ಲಿ?
ಸರ್, ನಮ್ಮ ಅಪ್ಪನ ಹೆಸರೇ ನಿಂತ್ಕೊಳ್ಳಿ ಅಂತ.
ಹಾ. ನಿಮ್ಮ ಅವ್ವನ ಹೆಸರು?
ಕೂತ್ಕೊಳ್ಳಿ ಸರ್.
ನನಗ್ ಗೊತ್ತು, ಈ ನನ್ನ ಮಗ ಇವ್ರ ಅವ್ವನ ಹೆಸರು ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ ಅಂತ. ಆ ಕೂತ್ಕೊಂಡಿದ್ದೀನಿ ಹೇಳು.
ಸರ್, ನಮ್ಮ ಅವನ ಹೆಸರು ಕೂತ್ಕೊಳ್ಳಿ ಅಂತ ಅಲ್ಲ, ಕೂತ್ಕೊಳ್ಳಿ ಹೇಳ್ತೀನಿ ಅಂದೆ.
ಹಾ. ಮತ್ತೆ? ಏನ ನಿಮ್ಮ ಅವ್ವನ ಹೆಸರು?
ಹೇಳಿದ್ನಲ್ಲ ಸರ್.
ಎಲ್ಲ ಹೇಳ್ದೆ?
ಹೇಳಿದ್ನಲ್ಲ ಸರ್.
ಓಟ್ ಪುಟ್ಟ ನೋಡ್ತೀನಿ, ಎಲ್ಲ ಹೇಳ್ದೆ.
ಸರ್, ನಮ್ಮ ಅವ್ವನ ಹೆಸರೇ ಹೇಳಿದ್ನಲ್ಲ ಅಂತ.
ಹಾ.
ಇರಿಟೇಟೆಡ್ ಮಗ ಸರ್.
ಇರಿಟೇಟ್ ನನ್ ಮಗ, ಬಾರಿಲಿ.
ಸರ್.
ಲೇ ಎಲ್ಲ ಕಣ, ಕಳ್ತನ ಯಾಕೋ ಮಾಡ್ತೀಯ?
ಮನೇಲಿ ಕಿತ್ತು ತಿನ್ನೋ ಬಡತನ ಸರ್, ಮಾಡಕ್ಕೇನು ಕೆಲಸ ಇಲ್ಲ ಸರ್.
ಅದಕ್ಕೆ ಅದಕ್ಕೇನೋ ಮಾಡ್ತೀಯ?
ಕಳ್ತನ ಮಾಡ್ತಿದ್ದೀನಿ ಸರ್.
ಕಳ್ತನ ಯಾಕೆ ಮಾಡ್ತೀಯ?
ಅದ ಮಾಡಕ್ಕೇನು ಕೆಲಸ ಇಲ್ವಲ್ಲ ಸರ್.
ಮಾಡಕ್ಕೇನು ಕೆಲ್ಸ ಇಲ್ಲ ಅಂದ್ರೆ ಕಳ್ತನ ಮಾಡೋದಲ್ಲ. ಇತ್ತು ನನ್ನ ಮಗನ, ಎಲ್ಲಾದ್ರೂ ಕೆಲ್ಸ ಹುಡುಕ್ಬೇಕು.
ಹಾ ಅದೇ.
ಏನ್ ಮಾಡ್ತಿದ್ಯೋ?
ಕೆಲಸ ಹುಡುಕ್ತಿದ್ದೀನಿ ಸರ್.
ಅದೇ ನಿನ್ ಹೆಂಡತಿ ಕಾಲ್ಚೇನೇನೋ ಬಿದ್ದೋಗೈತೆ ಹುಡ್ಕಕ್ಕೆ. ಲೋಪ ನನ್ ಮಗನ.
ಸಾರಿ ಸರ್.
ಎಲ್ಲಾದ್ರೂ ಜಾಬ್ಗೆ ಅದು ಇದು ಏನಾರು ಮಾಡ್ಬೇಕು.
Sir, ಅನ್ಎಜುಕೇಟೆಡ್ ಅನ್ಬೇಡಿ ಸರ್.
ಅನ್ಎಜುಕೇಟೆಡ್. ಯಾಕೆ?
ನಾನು ನಿಮ್ ತರ ಓದ್ಬೇಕಂತ ಒಂದು ಕೋರ್ಸ್ ಮಾಡಿದೆ ಸರ್.
ಯಾವ ಕೋರ್ಸು?
ಅಫ್ಕೋರ್ಸ್
ನಾನು ಮಗನ.
ಆಮೇಲೆ ಒಂದು ಜಾಬ್ ಮಾಡಿದೆ ಸರ್.
ಏಯ್ ಜಾಬ್ ಮಾಡಿದನ್ರಿ ಅವನು. ಯಾವ ಜಾಬು?
ಪಂಜಾಬು.
ಪಂಜಾಬ್.
Sir sir sir
ಇದನ್ನೆಲ್ಲ ಬಿಟ್ಬಿಟ್ಟು ಎಲ್ಲಾರು ಬಿಸ್ನೆಸ್ ಮಾಡ್ಬೇಕಿತ್ತು.
ಮಾಡಿದೆ ಸರ್.
ಯಾವ ಬಿಸ್ನೆಸ್?
ನನ್ನ pure business sir. Sir
Sir sir
ಬರ್ರಿ ಬರ್ರಿ.
sir
ಬಿಸಿ ನನ್ನ ಮಗನ್ ಸೆಲ್ಗಾಕು.
sir okay sir.
ಹಾ, ಏರೋಪ್ಲೇನ್ ಹಚ್ಚು.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಬಿಸಿ ಯಾಕೋ ಪೊಲೀಸ್ ಕೆಲ್ಸನೇ ಬೇಜಾರಾಗ್ಬಿಟ್ಟಿದೆ ಬಿಸಿ.
ಗಾರೆ ಕೆಲ್ಸಕ್ಕೆ ಹೋಗ್ಬಿಡಿ.
ಏಯ್ ಗಾರೆ ಕೆಲ್ಸಕ್ಕೆ ಯಾಕೆ ಹೋಗ್ಲಿ, ದುಡ್ಡು ಮಾಡಕ್ಕೆ ಏನಾದ್ರು ಐಡಿಯಾ ಕೊಡು ಅಂದಿತ್ತು.
ಹ್ಞೂ ಸರ್, ದುಡ್ಡು ಮಾಡ ಸರ್, ಒಂದು ಬ್ಯೂಟಿಫುಲ್ ಐಡಿಯಾ ಇದೆ ಸರ್.
ಏನು?
ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಸರ್, ಇದೇ ಊರಲ್ಲಿ ಇದ್ದಾನೆ. ಸಿಕ್ಕಾಪಟ್ಟೆ ಸೈಡ್ಗಳನ್ನ ತಗೊಂಡು ಮಾರ್ಬಿಟ್ಟು ದುಡ್ಡನ್ನ ಮನೇಲಿ ಇಟ್ಬಿಟ್ಟಿದ್ದಾರೆ.
ಹಾ.
ಮನೆ ಅಡ್ರೆಸ್ ಹೇಳ್ತಾ ಇಲ್ಲ ಸಾರ್. ನನ್ ಮಗನ್ ಕರ್ಕ ಬಂದ್ ಹಾಕೊಂಡು ಗುಮ್ಮಿದ್ರೆ ನಿಮಗ್ ಫಿಫ್ಟಿ, ನನಗ್ ಫಿಫ್ಟಿ sir.
ಏಯ್ ಏ ಅವ್ನ ನಂಬರ್ ಹೇಳು.
Zero zero one zero one zero one zero sir.
ಅಲ್ಲ ಏನು? ಹೌದಾ? ಓ ಶಿಟ್,
ಏನಾಯ್ತು ಸರ್?
ಏನಾಯ್ತು ಸರ್?
ಕರೆನ್ಸಿ ಇಲ್ವಂತೆ.
ನಿಮ್ ಯೋಗ್ಯತೆ ಗೊತ್ತು ಸರ್. ಅಲ್ಲ ಅಲ್ಲ ಏ ಮಾತಾಡಲ್ಲ.
ಅಲ್ಲ ಏಯ್ ಏಯ್ ಮಾತಾಡು ಅಂದೆ, ಮಾತಾಡ್ಕೊಂಡ ಅಣ್ಣನ್ ತಗೊಂಡೋಗೋದ್ನ ಕೊಡೋ.
Sorry sir.
ಅಲ್ಲ ಏ ಹುಲಿ ಕಾರ್ತೀರ,
ಹಲೋ ಸರ್, ನಮಸ್ಕಾರ ಸರ್.
ಏ ಎಲ್ಲಿದ್ಯಪ್ಪ?
ಈ ಆನೆ ಬಂದಿದೆ ಸರ್.
ಎಲ್ಲಿ?
ಈ ಆ ಇಲ್ಲಿ ಹಂಪಿ ಉತ್ಸವ ಕೆಲಸ ಇಲ್ಲಿ ಅಂಗಡಿ ಹತ್ರ ಹೋಯ್ತದೆ ಸರ್.
ಎಲ್ಲಪ್ಪ? ಎಲ್ಲಯ್ಯ?
ಈ ಕಾಲಕ್ಕೆ ತುಳಿತೈತಿ ಸರ್.
ಎಲ್ಲಿ?
ನಮ್ಮನೆ ಟಿವಿಲಿ ಸರ್.
ಅಭಿ ಹತ್ತು ನಿಮಿಷದಲ್ಲಿ ಸ್ಟೇಜಿಗೆ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಅಕ್ಕ ಬರ್ತೀನಿ ಸರ್.
ಅಮಾಯಕ ಯಕ ಯಕ
ಸರ್ ಸರ್
ತೆಗೆದು ಬರ್ತಾ ಅಂದ್ರೆ ಮಗ. ಏಯ್ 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 ಏಯ್, ಇವನೇನ್ ರಿಂಗಿದಾನೆ?
ಏ ಏ
ಸರ್ ಅವನ್ ಹಂಗೆ ಸರ್ ಇರೋದು.
ಇವನೇನಾ ಹುಲಿ ಕಾರ್ತಿಕ್?
ಆ
ಏ ಅಪ್ಪಿ, ಅವನ್ಗೊಂದ್ ಚೇರ್ ಹಾಕಪ್ಪಿ.
ಹಾ ಸರ್.
ಬೇಡ ಬೇಡ ಬಿಡಿ ಸರ್, ಇರ್ಲಿ ಒಂದ್ ಹಾಕಿ ಸರ್.
ಬೇಡವಂತ ಬಿಡ್ರಿ. ಏಯ್, ಕರೆಕ್ಟ್ ಹೇಳ. ಮೊದ್ಲೇ ತಿಕ್ಕಲ್ ನನ್ ಮಗ, ಕಚಡ ನನ್ ಮಗ, ಕಂತ್ರಿ ಕಜ್ಜಿ ನಾಯಿ ನನ್ ಮಗ ನಾನು.
ಹ್ಞೂ ಸಾಧು ಸರ್ ಅದನ್ನೇ ಹೇಳ್ತಾ ಇದ್ರು ಸರ್.
ಕೂತ್ಕೋ. ಏನೋ ಬೇಜಾನ್ ದುಡ್ಡು ಮಾಡಿದೀ ಅಂತಲ್ಲ.
ಹ್ಞೂ ಸರ್.
ಹಾ ಹೇಳು. ಇದಕ್ಕ ಏಯ್ ಹೇಳು ಅಂದ್ರೆ ಎದ್ ಬಿಡೋದಲ್ಲ, ಕೂತ್ಕೊಂಡ್ ಹೇಳಲ್ಲ.
ಹೇಳು ಅಂದಲ್ಲ. ಹಾ
ಇದಕ್ಕ
ಕೂತ್ಕೊಂಡು ಹೇಳು ಅಂದ.
ಎಂತ ಕಿತ್ತೋದ್ ನನ್ ಮಗ ರೀ ಇವನು.
ಹಾ
ಕೂತ್ಕೊಂಡ್ ಹೇಳಿದ್ರು ಕೂತ್ಕೊಂಡ್ ಹೇಳೋದಲ್ಲ ಕಣ, ಪಟ ಪಟ್ ಅಂತ ಹೇಳ್ಬೇಕು.
ಹ್ಞೂ ಪಟಾಪಟ್.
ದುಡ್ಡು ಎಲ್ಲಿಟ್ಟಿದ್ಯಾ?
ಅವನು ಕೋಪ ಜಾಸ್ತಿ ಸರ್.
ಇವನ್ ಕೋಪಕ್ಕೆ ನಾನು ಬೂಟ್ ತುರ್ಕುದ್ರೆ
ಆಯ್ತು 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 ಆಯ್ತು.
ಹ್ಮ್
ಕೂತ್ಕೊಂಡ್ರೆ ಸುಮ್ನಿರ. ಸರಿ ಸರಿ ಕಣ, ಕೂತ್ಕೊಳ.
ಹಾ
ನೋಡು, ದುಡ್ಡು ಎಲ್ಲಿಟ್ಟಿದ್ಯಾ ಅಂತ ಹೇಳ್ಬೇಕು.
ಹಾ
ಇಲ್ಲ ಅಂಗಡಿಗೆ ಹೋಗಿ ಖಾರದ ಪುಡಿಯನ್ನು ತಂದು ದೊಣ್ಣೆಗೆ ಸವರಿ ತೆಗೆದು
ಅಯ್ಯೋ ಆ
ಅಟ್ಟದ ಮೇಲೆ ಇಟ್ಟಿರ್ತೀನಿ, ಸಾಂಬಾರ್ಗಿಲ್ಲ ಎಂದಾಗ ಹಿಂಗ ಅಳ್ಳಾಡಿಸ್ತೀನಿ ಅಂದಿತ್ತು.
ಆಗಕ್ಕಿಲ್ಲ.
ಆಹಾ, ಕೂತ್ಕೊಂಡ್ ಹೇಳು ಎಲ್ಲಿಟ್ಟಿದ್ಯಾ?
ಅಯ್ಯಯ್ಯೋ, ಅವತ್ ಬೆಳಿಗ್ಗೆ ಐದು ಗಂಟೆ ಸಾ
ಹಾ
ಹಾ
ಕೋಳಿ ಕೊಕ್ಕೋ ಅಂತ ನೋಡ್ತೀನಿ, ನನ್ನ ಹೆಂಡತಿ ರೇಷ್ಮೆ ಸೀರೆ ಮಲ್ಗಿ.
ಹಾ ಹಾ.
ಸರ್ ಪಬ್ಲಿಕ್ ಸರ್.
ಸಾರಿ ಸಾರಿ ಏಯ್ ಸಾರಿ ಸಾರಿ ಹೇಳ್ರಿ.
ಅವತ್ ಬೆಳಿಗ್ಗೆ ಐದು ಗಂಟೆ ಸಾ ಕೋಳಿ ಕೊಕ್ಕೋ.
ಏ ಐದ್ ಗಂಟೆ ಬೇಡ, ನಿನ್ ಹೆಂಡತಿ ಮಲ್ಗೆ ಮುಡ್ಕ ಬಂದ್ ಅಲ್ಲಿಂದ ಹೇಳು.
ನಂಗೊಂದ್ ಕಾಯಿಲೆ ಸಾ, ನಾ ಮಾತಾಡ್ತಾ ಮಧ್ಯ ಯಾರ ಮಾತಾಡ್ ಪೊಟ್ಟಿಂದ ಮಾತಾಡ್ತೀನಿ ಸಾ.
ಏನು ಇದ್ಯಾವ ಕಾಯಿಲೆ ರೀ? ಏ ನಿನ್ಗೆ ಯಾರು ಡಿಸ್ಟರ್ಬ್ ಮಾಡಲ್ಲ, ಅವ್ರು ಯಾರು ಡಿಸ್ಟರ್ಬ್ ಮಾಡಲ್ಲ.
ಹ್ಞೂ ಹ್ಞೂ ಅವತ್ ಬೆಳಿಗ್ಗೆ ಐದು ಗಂಟೆ ಸಾ ಕೋಳಿ ಕೊಕ್ಕೋ ಅಂತ ನಿಂತು ನೋಡ್ತೀನಿ, ನನ್ನ ಹೆಂಡತಿ ರೇಷ್ಮೆ ಸೀರೆ ಮಲ್ಗೆ ಹಾಕೋಣ ಅಂತ ಬಂದ್ಲು.
ಹಾ ನೀನ್ ಹೇಳು, ನೀನ್ ಹೇಳು. ಹಾ
ನಾನು ಹ್ಞೂ ಅಂತ ಹೋದೆ. ಅವಳು ಒಂದ ಎರಡು ಮೂರ ನಾಲ್ಕ ಮುಗ್ಸ, ನಾನು ಒಂದ ಎರಡು,
ಏಯ್ ಒಂದು ಎರಡು ಗೊತ್ತು, ಯಾವ್ದಲ್ಲ ಇದು ಮೂರು ನಾಲ್ಕು?
ಒಂದಂದ್ರೆ ಇದು, ಎರಡಂದ್ರೆ ಇದು, ಮೂರಂದ್ರೆ ಮುಖ ತೊಳೆಯೋದು, ನಾಲ್ಕಂದ್ರೆ
ಹಾ
ಏಯ್
ಏಯ್
ಹಲ್ಲುಜ್ಜೋದು ಮೇಡಮ್, ಹಲ್ಲುಜ್ಜೋದು.
ಅದು ಗೊತ್ತಾಗಲ್ವೇನ್ರಿ ನಿಮ್ಗೆ?
Sorry sir.
ಮಾತಾಡ್ಬೇಡಿ.
ಅವತ್ ಬೆಳಿಗ್ಗೆ ಐದು ಗಂಟೆ ಸಾ.
ಅವನು ಒಂದಾದ್ರೂ ಮಾಡ್ಕೊಬಿಡು, ಎರಡಾದ್ರೂ ಮಾಡ್ ಮಾತಾಡ್ಬೇಡ ಕಣಮ್ಮ.
Sorry sir, sorry sir.
ಮೊದ್ಲೇ ತಲ್ಕೆಟ್ಟೋಗೈತೆ, ಕೊಟ್ಟಿರೋದೇ ಹತ್ತು ನಿಮಿಷ ಇಲ್ಲಿ.
Okay sir, okay sir, okay sir.
ಅವ್ನ್ ಬಟ್ಟಿಂದ ಹೇಳ್ತಾನಲ್ಲಿ, ಸುಮ್ ಕೂತ್ಕೋ. ಏ ಮಾತಾಡ್ಬೇಡ ಕಣಲ್ಲ.
ಅವತ್ ಬೆಳಿಗ್ಗೆ ಐದು ಗಂಟೆ ಸಾ ಕೋಳಿ ಕೊಕ್ಕೋ ಅಂತಿತ್ತು ನೋಡ್ತೀನಿ, ನನ್ನ ಹೆಂಡತಿ ರೇಷ್ಮೆ ಸೀರೆ ಮಲ್ಗೆ ಉಟ್ಕೊಂಡು ಅಂದು ನಾನು ಹ್ಞೂ ಅಂದು ಮೊದ್ಲು ಒಂದ ಎರಡು ಮೂರ ನಾಲ್ಕು ಮುಗ್ಸ, ನಾ ಒಂದ ಎರಡು ಮೂರ ನಾಲ್ಕು ಮುಗ್ಸಿ ಆಚೆ ಬರ್ತೀನಿ, ಟಿವಿಲಿ ಅಣ್ಣವ್ರ ಸಾಂಗ್ ಆ ಆ ಗೊಂಬೆಯ ಪ್ರಿಯ ಸಂಜೆ ಮರೆಯಲ್ಲ ಏನ್ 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 ಏನ್
ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ, ಆ ಗುಂಬೆಯ ಪ್ರೇಮ ಸಂಜೆಯ ಅಣ್ಣವ್ರ ಸಾಂಗು ತುಂಬಾ ಚಿಕ್ಕ ವಯಸ್ಸಲ್ಲಿ ಕೇಳಿದ್ದೆ, ಅದ್ಭುತ.
ಹ್ಮ್
ಹೇಳು. ಹಾ.
ಅವತ್ ಬೆಳಿಗ್ಗೆ ಐದು ಗಂಟೆ
ಸರ್.
ಏನ್ ಅಣ್ಣವ್ರ ಸಾಂಗ್ ಬಂದಾಗ ನೀನ್ ಒಬ್ನೇ ಹುಟ್ಟಿದ್ದೇನು ಲೋಪರ್ ನನ್ ಮಗ.
Sir sir
ಮಾತಾಡ ಕಣಲೇ. ಇಲ್ಲೊಂದ್ ಹತ್ತು ಜನ ಸಾವಿರಾರು ಜನ ಕೂತವ್ರ ತಾನೆ, ಅವರೇ ಸುಮ್ನವ್ರೆ, ನೀನ್ ಯಾಕ ಮಾತಾಡ್ಕೊಂಡ್ ಸಾಯ್ತಾ ಇದೀಯಾ?
ಸಾರಿ ಸರ್.
ಮಾತಾಡ್ಬೇಡ, ಅಲ್ಲಿ ಕೊಳಲ್ಲಿ ಇಸ್ಕ ಹೊಡೆದ್ ಬಿಡ್ತೀನಿ ನಾನು. ಮಾನ ಮಾತಾಡ್ಲೇ ಬರ್ತದ ಯಾರುವೆ ಯಾರು ಮಾತಾಡ್ಬೇಡಿ. ಫಸ್ಟ್ ಇಂದ ಹೇಳ್ತಾನೆ ಕಣಯ್ಯ.
ಅವತ್ ಬೆಳಿಗ್ಗೆ ಐದು ಗಂಟೆ ಸಹ ಅವ್ ಅವತ್ ಬೆಳಿಗ್ಗೆ ಐದು ಗಂಟೆ ಸಹ ಕೋಳಿ ಕೊಕ ಅಂತ ನೋಡ್ತೀನಿ. ನನ್ನ ಹೆಂಡ್ತಿ ರೇಷ್ಮೆ ಸೀರೆ ಮಲ್ಕೊಟ್ಕ ಆ ಅಂತ ಬಂದು ನಾನು ಅಂತ ಹೋದೆ. ಮೊದ್ಲು ಒಂದ ಎರಡು ಮೂರ ನಾಲ್ಕು ಸೊ ನಾನು ಒಂದ ಎರಡು ಮೂರ ನಾಲ್ಕು ಮುಗಿಸಿ ಆಚೆ ಬರ್ತೀನಿ. ಟಿವಿಲಿ ಹಣ್ಣು ವರ್ಷ ಆ ಗೊಂಬೆಯ ಪ್ರೇಮ ಸಾಜಿ ಮರೆಯಲ್ಲ ಅರೆ ಎಂದಿಗೂ. ಹೋಗ್ ಗೆಳತಿ ಹೋಗ್ ಗೆಳತಿ ನೋಡ್ತೀನಿ, ನನ್ನ ಹೆಂಡತಿ ಟೇಬಲ್ ಮೇಲೆ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡಿದ್ಲು, ತಿನ್ಬೇಕಿತ್ತು ಸರ್.
ಸರ್, ಯಾರ್ ಸರ್ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ತಾರೆ?
ನನ್ನ ನನ್ನ ಹೆಂಡತಿ ಮಾಡ್ತಾಳೆ.
ಆ? ನಿನ್ನ ಹೆಂಡ್ತಿ ಮಾಡೋದಲ್ಲ, ಎಲ್ರು ಹೆಂಡ್ತಿ ಮಾಡ್ಬೇಕು.
ನನ್ ನನ್ ಮಾಡ್ದೆ.
ಏ, ನೀನು ಒಬ್ನೇ ಹೆಂಡ್ತಿ ಅಲ್ಲ ಕಣ, ಯಾರು ಯಾರು ಮಾಡ್ತಾರೆ?
ನಾನು.